Bye.
Bye bye bye. So ಚಲೋ, ತಗೊಳ್ಳೋಣ, ನಿಮಗೂ ತೋರಿಸ್ತೀನಿ ಆ್ಯಕ್ಚುಲಿ.
ಸ್ವಲ್ಪ ಮಾರ್ಕೆಟ್ದಾಗ ಅಡ್ಡಾಡಿ ಬರೋಣ, ಸ್ವಲ್ಪ ರೊಕ್ಕ ಹರ್ಸಿ ಬರೋಣ.
<laughs> ಹೌದು.
ನಡೀತೈತಿ ನೋಡೋದು, ಬಿಡಾಕತ್ತ ಇರಲ್ಲ ನೋಡಲ್ಲಿ, ಚಾಲೋನ ಐತ್ ಹಂಗ.
ನೋಡ, ಇದು ಡೈರೆಕ್ಟ್ ಗ್ಲಾಸ್ ಕುಡಿದ್ರು ಬರ್ತೈತಿ. ಎದ್ದೆದ್ ಕೂಡ ಕ್ಯಾಕ್ಟಸನ್ ಕರ್ಕೊಂಡ್ ಕೂತಿ. ಅವ್ ಅವ್ ಡ್ಯಾನ್ಸ್ ಮಾಡ್ತಾನ, ಮಾತಾಡೋದ್ರ ಜೋಡಿ ಮಾತಾಡ. Good morning.
Hello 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 cactus. Good morning cactus. Good morning Chikku.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರಿನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸೊ ಮುಂಜಾನೆ ಜಲ್ದಿನ ನಾನು ಇವತ್ತು ವ್ಲಾಗನ್ನು ಸ್ಟಾರ್ಟ್ ಮಾಡಕತ್ತೀನಿ, because ಇವತ್ತು ಸ್ವಲ್ಪ ವ್ಲಾಗ್ ಸ್ಟಾರ್ಟ್ ಮಾಡೋಕೆ ಫ್ರೀ ಟೈಮ್ ಅನಿಸ್ತು. ಅದರ್ವೈಸ್ ಮುಂಜಾನೆ ಯಪ್ಪ ಕೇಳಬೇಡ್ರಿ, ಆ ಪರಿ one by one one by one ಕೆಲಸ ನಡ್ದಿರ್ತಾವೆ. ಎಲ್ಲರಿಗೂ ಗೊತ್ತೈತಿ, ನಮ್ಮ ಎಲ್ಲ ಲೇಡೀಸ್ ಮಾರ್ನಿಂಗ್ ರುಟೀನ್ ಹಿಂಗೆ ಇರ್ತೈತಿ. ಸೊ ಇವತ್ತು ನಾನು ಬ್ರೇಕ್ಫಾಸ್ಟ್ಗಾಗಿ ಸಾಬುದಾನೆ ಮಾಡೀನಿ. ಆಲ್ರೆಡಿ ರೆಡಿ ಅದಾವು. ಸಾನುಗ ಟಿಫಿನ್ ಒಳಗೂ ಹಾಕಿ ಕೊಟ್ಟಿನಿ. ಸಾನು ಟಿಫಿನ್ ತೊಗೊಂಡು ಹೋಗ್ಯಾಳ. ಚಿಕ್ಕುಗ ತಿನ್ನಿಸ್ಬೇಕು. ಮತ್ತು ಚಿಕ್ಕುಗಾಗಿ ಸ್ವಲ್ಪ ಸಣ್ಣ ಕುಕ್ಕರ್ ಒಳಗೆ ರೈಸ್ ಮಾಡೀನಿ. ಒಂಚೂರು ಮಾಡುವಾಗ ನೀರು ಎಲ್ಲ ಹೊರಗೆ ಬಂದು ಒಂದು ಸ್ವಲ್ಪ ಈಗ ಜಸ್ಟನ ಗ್ಯಾಸ್ ಆಫ್ ಮಾಡೀನಿ ಸ್ವಲ್ಪ, ಹಿಂಗಾಗಿ ನೀರೆಲ್ಲ ಅದ್ರದ್ದು ವೈಟ್ ವೈಟ್ ಡಾಗ್ ಕಾಣ್ಸಕತ್ತಾವು. ಸೊ ಚಿಕ್ಕುಗ್ನು ಟಿಫಿನ್ ತುಂಬಬೇಕು, ಚಿಕ್ಕುಗ್ ಬ್ರೇಕ್ಫಾಸ್ಟ್ ಮಾಡಿಸ್ಬೇಕು, ಒಂದೆಲ್ಲ ರೊಟ್ಟಿನೂ ಮಾಡಬೇಕು. ಸೊ ಬರ್ರಿ, ಒನ್ ಬೈ ಒನ್ ಮಾಡೋಣ ಅಂತ.
ಹಿಂಗ ಕಚ್ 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 ಕಚ್. ಖರೇನ ಚಿಕ್ಕು, ಚಾರ್ಲಿ ಏನು ಬಿಡಂಗಿಲ್ಲ ನೋಡು.
ಹೌದಿಲ್ಲಪ್ಪ.
ನೋಡು ತೋರ್ಸು, ನೋಡು ತೋರ್ಸು. ಆ, ವೆರಿ ಗುಡ್. ನಿನ್ನೆ ಫ್ರಾಗ್ ಶ್ರೀ ಹಿಂಗ ಮಾಡತ್ತಿತ್ತು, ಹಿಂಗತ್ತ ಆ ಮಾಡತ್ತಿತ್ತು ಫ್ರಾಗ್, ಹೌದಿಲ್ ಚಿಕ್ಕು? ಏ ಫ್ರೆಂಡ್ಸ್, ಚಿಕ್ಕು ಫ್ರೆಂಡ್ಸ್ ಅದಾರ ಅವ್ರಿಬ್ರು.
Bye.
Very good. ಇದ ನಿನ್ ಫೇವ್ರೇಟ್ ಅಲ್ಲೇ. ಅವ ತನ್ನ ಲ್ಯಾಂಗ್ವೇಜ್ ಒಳಗ್ ತನ್ನ ತನ್ನ ಹೆಸರು ಇಟ್ಟಾನ.
ಲಾಯನ್ ಎಲ್ಲಿತ್ ಕೇಳ.
ಲಾಯನ್ ಎಲ್ಲೈತ್? ಲಾಯನ್, ಲಾಯನ್. ಅದೇನೈತಿ? Tiger, baby tiger, baby tiger. ಅಲ್ಲಿ ಅಪ್ಪಗೆ ಹೇಳು, ಅಲ್ಲಿ ಅಪ್ಪಗೆ ಹೇಳು, ಅಪ್ಪಗೆ ಹೇಳ. ಹಾ, ಇದೇನೈತಿ?
ಹಿಪ್ಪೋ.
ಹಿಪ್ಪೋ. ಹಾ, ಇದ?
Giraffe.
Giraffe.
G.
ಇದ?
ಪ್ಯಾಂಡಾ.
ಪಾಂಡಾ. ನೀ ಆ ಕಡೆ ನಿಂದ್ರುದ, ನಾ ಈ ಕಡೆ ಅಕ್ಕಲೆ ಮಾಡ್ತಾನ. ಚಿಕ್ಕು ಅಲ್ಲದ? ಚಿಕ್ಕು ಅಕ್ಕಲೆ ಇಲ್ಲ, ನಾನು ಇಲ್ಲಿ ಕಾಣ್ತಾನ ನೋಡು, ಅಕ್ಕಲೆ. ಸೊ ಆಕ್ಚುಲಿ ಫ್ರೆಂಡ್ಸ್, ಇದು ಲವ್ಲಾಪ್ ಅವರ ಕಾಂಫಿ ಬೇಬಿ ಬೆಡ್ ರೇಲ್. ನಮ್ ಚಿಕ್ಕು ಯಾವಾಗ ಬಹಳ ಸಣ್ಣವಿದ್ದ, ಆಕ್ಚುಲಿ ಎಷ್ಟ್ ಮಂತ್ಸ್ ನಾವಿದ್ದಾರಿ ನೆನಪೈತಿ?
ಒಂದಷ್ಟ 4-5 ಮಂತ್ಸ್ ಇರ್ತಾವ ಇದ್ದಾಗ.
ಸೊ ಅವಾಗ ಏನಾಗಿತ್ತಂದ್ರ, ನಾವು ಬೆಡ್ ಮೇಲೆ ಮಲಗಿಸ್ದಾಗ ಅವ ಬಿದ್ದಿದ್ದ. ನಾನು ಅದ್ರದ್ದು ವ್ಲಾಗು ಮಾಡೀನಿ, ನೀವು ನೋಡಿರ್ಬೋದು ರೆಗ್ಯುಲರ್ ವ್ಯೂವರ್ಸ್ ಇದ್ರ. ಸೊ ಅವಾಗ ಆಮೇಲೆ ಮತ್ ಆ ರೀತಿ ಸಿಚುವೇಶನ್ ಮತ್ತೊಮ್ಮೆ ಆಗ್ಬಾರ್ದು, ಬೆಡ್ ಮೇಲೆ ಮಲಗಿಸ್ದಾಗ ಅವ ಉಳ್ಳಾಡ್ಕೋತ ಬೀಳ್ಬಾರ್ದು ಅಂತ ಹೇಳಿ ವಿನಯ್ ಅವರು ಇದನ್ನ luvlap comfy baby bed rail ಅವನಿಗೆ ತರ್ಸಿದ್ರು. ಸೊ ತರ್ಸಿದಕ್ಕ ಬಹಳ ಯೂಸ್ ಆಗೈತಿ. ಅಂದ್ರೆ ಅಗ್ದಿ ಸೇಫ್ ಆಗಿ ನಮ್ಗೇನು ಟೆನ್ಷನ್ ಅನ್ನ ಇರಂಗಿಲ್ಲ, ಅಗ್ದಿ ಸೇಫ್ ಆಗಿ ಮಲ್ಕೋತಾನು. ಯಾಕಂದ್ರ ಬೇಬಿಗಳು ಹೆಂಗಿರ್ತೈತಿ, ಮಲ್ಕೊಂಡಾಗ ಫುಲ್ ಉಳ್ಳಾಡ್ತಾರು. ಸೊ ಅವ್ರಿಗೆ ಒಂಥರ ಏನಾರ ಸೇಫರ್ ಸೈಡ್ ಬೇಕು ಅಂತ ನಿಮ್ಗೂನು ಒಂದ್ ಇತ್ತಂದ್ರ ಈ luvlap comfy baby bed ಎಲ್ಲಾನು ನೀವು ಖಂಡಿತ ತರಿಸ್ಬೋದು. ಯಾಕಂದ್ರೆ ನಾವು ಪರ್ಸನಲಿ ಯೂಸ್ ಮಾಡಿ ನೋಡೀವಿ, ಭಾಳ ಚಲೋ ಐತಿ, ಭಾಳ ಬೆನಿಫಿಷಿಯಲ್ ಐತಿ. ಹಿಂಗಾಗಿ ನಾನು ನಿಮ್ಗೂ ಸಜೆಸ್ಟ್ ಮಾಡತ್ತೀನಿ. ಮತ್ತೆ ಇದ್ರ ಮೇಲೆ ಮಸ್ತ್ ಮಸ್ತ್ ಪ್ರಿಂಟ್ಸ್ ಅದಾವ. ಹಿಂಗಾಗಿ ನಮ್ ಚಿಕ್ಕು ಅನಿಮಲ್ಸ್ ಎಲ್ಲ ಇದ್ದ ಪ್ರಿಂಟ್ಸ್ ಮೇಲೆನ ಗುರ್ತಿಡಕ್ ಸ್ಟಾರ್ಟ್ ಮಾಡ್ದ. ಈ ರೀತಿ ಆಟ ಆಡ್ತಿರ್ತಾನೆ. ನೆಟ್ ಇರೋದ್ರಿಂದ ಈ ರೀತಿ ನಾವು ಒಕ್ಲೆ ಒಕ್ಲೆ ಮಾಡಿ ಆಟನೂ ಆಡಿಸ್ತಿರ್ತೀವಿ. ಹಾ, ಹ್ಞೂ, ನೋಡಿ ಮಸ್ತ್ ಐತಿಲ್ಲ? ಅಲ್ಲಿ ಹೇಳಿ, ಭಾಳ ಮಸ್ತ್ ಐತಿ ಫ್ರೆಂಡ್ಸ್ ಅಂತ ಹೇಳು. <laughs> ಸೊ ಹಿಂಗಾಗಿ ಈ ಪ್ರಾಡಕ್ಟ್ ಡೀಟೇಲ್ಸ್ ಅನ್ನ ನಾನು ನಿಮ್ಗೂ ಶೇರ್ ಮಾಡಿರ್ತೀನಿ. ಯಾಕಂದ್ರ ಮನಿ ಒಳಗ್ ಬೇಬಿ ಇತ್ತಂದ್ರ ಇದು ಬಹಳ ಯೂಸ್ಫುಲ್ ಪ್ರಾಡಕ್ಟ್ ಐತಿ ಅಂತಾನ ನಾನು ಇಷ್ಟು ಡೀಟೇಲ್ ಆಗಿ ನಿಮಗ್ ಹೇಳಾಕತ್ತೀನಿ. ಸೊ ನಿಮಗೆ ಏನ್ ಬೇಕು ಅಂದ್ರೆ ನೀವು ಒಂದ್ಸತಿ ಡೀಟೇಲ್ಸ್ ಅನ್ನ ಎಲ್ಲ ಚೆಕ್ ಮಾಡ್ಬೋದು.
LuvLap comfy baby bed rail ಬೇಬಿಗಾಗಿ ಭಾಳ ಸೇಫ್ ಐತಿ. ನಾನ್ ಟಾಕ್ಸಿಕ್ ಮತ್ತು ಬ್ರೀತೇಬಲ್ ಪ್ರೀಮಿಯಂ ಫ್ಯಾಬ್ರಿಕ್ ಮತ್ತು ಸ್ಟರ್ಡಿ ಸ್ಟೀಲ್ ಫ್ರೇಮ್ದಿಂದ ಈ luvlap comfy baby bed rail ಅನ್ನ ರೆಡಿ ಮಾಡ್ಯಾರು. ಇದರದು ಪ್ರಿಂಟ್ ಭಾಳ ಅಟ್ರಾಕ್ಟಿವ್ ಇರೋದ್ರಿಂದ ರೂಮ್ ಡೆಕೋರ್ ಒಳಗ ಚಂದಂಗಿ ಬ್ಲೆಂಡ್ ಆಗ್ತೈತಿ. ಮೆಶ್ ಫ್ಯಾಬ್ರಿಕ್ ಐತಿ, ಹಿಂಗಾಗಿ ಬೇಬಿ ಆಕ್ಷನ್ಸ್ ಅನ್ನ ನಾವು ಕ್ಲಿಯರ್ಲಿ ನೋಡಬಹುದು. ಬೇಬಿ ಹೆಂಗ್ ಗ್ರೋ ಆಕೋತ ಹೋಗ್ತೈತಿ ಹಂಗ ಬೆಡ್ ರೇಲದ ಹೈಟ್ನು ಅಡ್ಜಸ್ಟ್ ಮಾಡಕ್ ಬರ್ತೈತಿ. ಹಿಂಗಾಗಿ ಬೇಬಿ ಸೇಫ್ಟಿಗಾಗಿ ಲಾಂಗರ್ ಪೀರಿಯಡ್ ಆಫ್ ಟೈಮ್ ಇದನ್ನ ನಾವು ಯೂಸ್ ಮಾಡಬಹುದು. ಇದರದ್ದು ಲೆಂತ್ 180 ಸೆಂಟಿಮೀಟರ್ ಮತ್ತು ಹೈಟ್ 72 ಸೆಂಟಿಮೀಟರ್ ಐತಿ. ಹಿಂಗಾಗಿ standard, queen or king size ಎಲ್ಲ ಥರ ಬೆಡ್ ಸೈಜ್ಗೆ ಇದು ಕಂಪ್ಯಾಟಿಬಲ್ ಐತಿ.
Bed rail mesh fabric washable ಐತಿ ಮತ್ತು ಮೂರು ಸೈಡ್ ಹಚ್ಚಿದಾಗ ಪೇರೆಂಟ್ಸ್ಗೆ ಹೋಗಾಕ ಬರಾಕ ಕನ್ವೀನಿಯಂಟ್ಲಿ ಫೋಲ್ಡ್ ಮಾಡಾಕ್ನು ಬರ್ತೈತಿ. ಇಲ್ಲಿ baby essentials like diaper, wash cloths, toys ಇಡಾಕ ಒಂದು ಡೀಪ್ ಪಾಕೆಟ್ ಐತಿ. ರಿಮೂವ್ ಮತ್ತು ಇನ್ಸ್ಟಾಲ್ ಮಾಡಾಕ್ನು ಈಸಿ ಐತಿ. ಸ್ಟೋರೇಜ್ಗಾಗಿ ಕಾಂಪ್ಯಾಕ್ಟ್ಲಿ ಫೋಲ್ಡ್ನು ಮಾಡಬಹುದು. ನಮ್ಮ ರಿಕ್ವೈರ್ಮೆಂಟ್ ಪ್ರಕಾರ ಮೂರು ಸೈಡ್ ಅಥವಾ ಒನ್ ಸೈಡ್ ಬೆಡ್ ರೇಲನ್ನು ನಾವು ಇನ್ಸ್ಟಾಲ್ ಮಾಡಬಹುದು. ಬೇಬಿ ಇರುವ ಪ್ರತಿಯೊಂದು ಮನೆ ಒಳಗೆ ಲವ್ಲ್ಯಾಪ್ ಕಾಂಫಿ ಬೆಡ್ ರೇಲ್ ಇರಲೇಬೇಕು ಅಂತ ಹೇಳ್ತೀನಿ. ಬೆಡ್ ಮೇಲಿಂದ ಬೇಬಿಗೆ ಬೀಳೋದ್ರಿಂದ ಇದು ಪ್ರಿವೆಂಟ್ ಮಾಡ್ತೈತಿ ಮತ್ತು ಪೂರ್ತಿ ದಿನ ನಮ್ಮ ಬೇಬಿನ ಸೇಫ್ ಇಡಾಕ ಹೆಲ್ಪ್ ಮಾಡ್ತೈತಿ.
ಸೊ ನೋಡಿದ್ರಲ್ಲ ಈ ಪ್ರಾಡಕ್ಟದ ಎಲ್ಲ ಫೀಚರ್ಸ್. ಸೊ ನಿಮಗೂ ಏನಾದರೂ ಈ ಪ್ರಾಡಕ್ಟ್ ಬೇಕು ಅಂದರೆ ನಿಮಗೆ ಈಸಿ ಆಗಲಿ ಅಂತ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಈ ಪ್ರಾಡಕ್ಟದ ಲಿಂಕ್ ಕೊಟ್ಟಿರ್ತೀನಿ, ಖಂಡಿತ ಚೆಕ್ ಮಾಡ್ರಿ. ಯಾರು ಜಂಪ್ ಮಾಡಕತ್ತಾರ ಅಲ್ಲಿ ಹಿಂದೆ? ಯಾರು ಜಂಪ್ ಮಾಡಕತ್ತಾರೋ? Jump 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 jump. ಹಾಕ್ಲಿ ಆ ಕಡೆ ಹೋಗು, ಬೆಡ್ರಲ್ ಕಡೆ ಹೋಗು.
ಹಾಕೊಂಡಿ.
ತಾನ ತಾನ ಹಾಕೊಂಡ ಇವತ್ತು ಕ್ಯಾಪ.
ಓ ಇಲ್ಲ, ಸ್ವಲ್ಪ ಮ್ಯಾಲೆ ಎತ್ತ, ಸ್ವಲ್ಪ ಮ್ಯಾಲೆ ಎತ್ತದ. ಹಾ, ಸಾಕ್ ಸಾಕ್. ಹಾ.
ಫಸ್ಟ್ ನಾ ಕೊಟ್ಟಾಗ ಬ್ಯಾಡತ್ ಒಗದ. ಓ ಓ ಸಿಕ್ಕೋತ ಬಾಯಲ್ಲಿ ಮುಂದಕತ್ತ ಬನ್ನಿ, ಅಪ್ಪ ಹಾಕ್ತಾರ.
ಏನತ್ ಏನತ್ತ? ಬಾಯ್.
ಬಾಯ್ ಬಾಯ್ ಬಾಯ್.
ಅಪ್ಪ ಮಗ ಹೋಗ್ತೇವೆ ನಾವು.
ನಾ ಬರ್ಲು ಬೇಡ? ಬರ್ಲಿ.
ಬಾ ನೀನು ಬಾ.
ಹಾಂ ಆಯ್ತು ನೋಡಿ, ನಾನು ಶೂಸ್ ಹಾಕೋತೇನೆ. ಪಾರ್ಸಲು ಒಯ್ಯುನು ಅಲ್ಲ?
ಹಾ, ನೋಡೋಣ.
ಚಲೋ ಐತಿ ಒಯ್ಯುನು.
ಪಾರ್ಸಲು ಎರಡು.
ನಾಲ್ಕ ಚೀಕು ಪ್ರೀತ್ಲೆ ಕುಡಿತಾನ. ಚಿಕ್ಕನ್ ಬಿಟ್ಟು ಬರ್ತಾ ಬರ್ತಾ ನಾವು ಎಳ್ನೀರು ಕುಡಿದು ಬಂದ್ವಿ, ಪ್ಲಸ್ ಒಂದು ನಾಲ್ಕು ಎಳ್ನೀರು ಪಾರ್ಸಲ್ ತೊಗೊಂಡು ಬಂದ್ವಿ. ಸೊ ಈಗ 2-3 ದಿನ, ಲಾಸ್ಟ್ 2-3 ದಿನ ಸೋಲ್ ಕಡಿ ಕೊಡ್ತೀವಿ. ಇವತ್ತು ಎಳ್ನೀರು ತೊಗೊಂಡು ಬಂದೀವಿ. ಆ್ಯಂಡ್ ನಾಳೆ ಮನ್ಯಾಗ ಮಜ್ಜಿಗೆ ಕಡಿತಾನೆ.
ಹಾ, ಮಜ್ಜಿಗೆನೂ ಮಾಡ್ಲ ಬೆಸ್ಟ್.
ಸೊ ಈಗ ಸದ್ಯ ಇಷ್ಟು ಬಿಸಿಲೈತಲ್ಲ, ಸೊ ಹಿಂಗಾಗಿ ನಾವೇನು ಡಿಸೈಡ್ ಮಾಡೀವಿ ಅಂದ್ರೆ ನಮ್ಮ ಇಂಡಿಯನ್ ಡ್ರಿಂಕ್ಸ್ ಏನದಾವಲ್ಲ, Indian cold drinks.
Daily daily ಅಥವಾ ಅಲ್ಟರ್ನೇಟ್ ಡೇ ಬೇರೆ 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 ಟ್ರೈ ಮಾಡ್ಕೋತಿರೋದು.
ಹಾಂ ಎಸ್, ಬಿಸಿಲಾಗ
ಖರೆ ಎಳ್ನೀರು ಏನ್ ತುಟ್ಟಿದಾವು, 50 ರೂಪಾಯಿ.
ಮತ್ತು
ನಿಮ್ಮೂರಾಗ ಎಳ್ನೀರ್ ಎಷ್ಟ್ ರೇಟ್ ಅದಾವ ಹೇಳ್ರಿ. ನಮ್ಮಲ್ಲಿ 50 ರೂಪಾಯಿ ನಡ್ದೈತಿ. ಒಂದ್ ವರ್ಷ ಹಿಂದ 25 ಇತ್ತು, ಈಗ 50 ರೂಪಾಯಿ, ಬಾಪ್ರೆ.
ಕರೋನ 25 ರೂಪಾಯಿ ಅದು.
ಅದು ಇಟ್ಟಿಟ್ಟು ಸಣ್ಣ ಸಣ್ಣ ಮತ್ತ.
ಮತ್ತು ಹಿಂಗಲ್ಲ ಈಗ ಸೀಸನ್ ಮತ್ತು. ಸೊ ಹಿಂಗಾಗಿ ದಿನ ಒಂದೊಂದು ಎಳ್ನೀರು ಅನ್ನತ್ತೇನಿ, ದಿನ ಒಂದೊಂದು ಕೋಲ್ಡ್ ಡ್ರಿಂಕ್ಸ್ ಕುಡಿಯೋಕೆ ಟ್ರೈ ಮಾಡತ್ತೀವಿ. ಸೊ ನೀವು ಈಗ ಭಾಳ ಕೆಟ್ಟ ಸಮ್ಮರ್ ಐತಿ, ಭಾಳ ಬಿಸಿಲೈತಿ, ನಿಮ್ಮ ಹೆಲ್ತ್ದ ಎಲ್ಲರೂ ಕಾಳಜಿ ತಗೋರಿ. ಸ್ಪೆಷಲಿ ನಮ್ಮ ಇಂಡಿಯನ್ ಡ್ರಿಂಕ್ಸ್ ಏನದಾವೆ, ಎಳ್ನೀರು ಆಗಿರ್ಬೋದು, ಸೋಲ್ಕಡಿ ಆಗಿರ್ಬೋದು, ಕೋಕಮ್ ಸರ್ಬತ್ ಆಗಿರ್ಬೋದು, ಲಿಂಬು ಸರ್ಬತ್ ಆಗಿರ್ಬೋದು, ಸೋಲ್ ಕಡಿ ಆಗಿರ್ಬೋದು, ಈ ರೀತಿ ಎಲ್ಲನೂ ಡೈಲಿ ಒಂದೊಂದೊಂದೊಂದು ಪ್ಲ್ಯಾನ್ ಮಾಡಿ ನೀವು ಕುಡ್ಕೋತ ಇರ್ರಿ.
ಶರ್ಬತ್.
ಅದರಿಂದ ಒಂದು ಸ್ವಲ್ಪ ನಮ್ಮ ಬಾಡಿನೂ ಕೂಲ್ ಆಗ್ತೈತಿ.
A Few moments later.
ಚಲೋ ಫ್ರೆಶ್ ಆಗಿ ರೆಡಿ ಆಗೀನಿ, ಯಾಕಂದ್ರೆ ಈಗ ನಾವು ಸ್ವಲ್ಪ ಮಾರ್ಕೆಟ್ಗೆ ಹೊಂಟೀವಿ. ಸಾನೂನ್ ಸ್ಕೂಲ್ ಒಳಗೆ ಒಂದು ಪ್ರೋಗ್ರಾಮ್ ಐತಿ. ಆ ಪ್ರೋಗ್ರಾಮ್ಗಾಗಿ ಆಕಿಗೆ ಒಂದು ಪಿಂಕ್ ಕಲರ್ದ ಡ್ರೆಸ್ ಹೇಳಾರು. ಫಸ್ಟ್ ಆಕಿನ ಕರ್ಕೊಂಡನ ಹೋದ್ರ ಆಯಿತು ಅಂತ ಹೇಳಿ ಬಿಟ್ಟಿದ್ವಿ. ಅಂದ್ರೆ ಆ್ಯಕ್ಚುಲಿ ಇದು 2-3 ದಿನದ ಹಿಂದನ ಕೆಲಸ ಆಗಬೇಕಾಗಿತ್ತು. ಆಕಿನ ಕರ್ಕೊಂಡೋಗುನು ಕರ್ಕೊಂಡೋಗುನು, ಯಾಕಂದ್ರೆ ಸೈಜು ಗೊತ್ತಾಗಬೇಕಲ್ಲ, ಮತ್ತು ಸುಮ್ಮನೆ ಅದು ಪ್ರಾಬ್ಲಮ್ ಬೇಡ ಅಂತೇಳಿ. ಬಟ್ ಈಗ ಸದ್ಯ ಆಕಿನೂ ಎಕ್ಸಾಮ್ ನಡ್ದವು. ಸೊ ಆಕಿನ ಕರ್ಕೊಂಡು ಹೋಗೋದು ಇದನ್ನು ಮಾಡೋದಕ್ಕಿಂತ ಆಕಿದ ಅಭ್ಯಾಸ ಆಗಲಿ ಅಂತ ಹೇಳಿ ಆಕಿನ ಕರ್ಕೊಂಡು ಹೊಂಟಿಲ್ಲ. ನಾನು ಮನೆ ಒಳಗೆ ಹಾಕಿದ ಒಂದು ಯಾವುದಾದ್ರೂ ಫ್ರಾಕದ ಸೈಜ್ ನೋಡಿ ಅದ ಸೈಜ್ದ ನಾವು ಹೊಂದ ಇನ್ನ ನೋಡಿಲ್ಲ, ನೋಡಕ್ಕದನ್ನೇ ಚಲೋ ಹತ್ತು ಮಾತಾಡಕತ್ನತ್ ನೆನಪಾತ, ಇಲ್ಲಾಂದ್ರೆ ಹಂಗ ಬಂದ್ಬಿಡ್ತಿದ್ನಿ.
ನೋಡಿದಿ? ಹಂಗೆ ಬಂದ್ಬಿಡ್ತೈತಿ ನೋಡಿ. ವ್ಲಾಗ್ ಮಾಡೋದು ಬೆನಿಫಿಟ್ ಅದ ಐತಿ.
ಸೊ ಈಗ ಮನೆಯೊಳಗನ ಒಂದು ಫ್ರಾಕದ ಸೈಜ್ ನೋಡಿ ಹೊಂಟೀವಿ. ಸೊ ಚಲೋ ತಗೊಳ್ಳೋಣ, ನಿಮಗೂ ತೋರಿಸ್ತೀನಿ ಆ್ಯಕ್ಚುಲಿ.
ಸ್ವಲ್ಪ ಸ್ವಲ್ಪ ಮಾರ್ಕೆಟ್ದಾಗ ಅಡ್ಡಾಡಿ ಬರೋಣ, ಸ್ವಲ್ಪ ರೊಕ್ಕ ಹರ್ಸಿ ಬರೋಣ.
<laughs> ಹೌದು, ಹಾರಸ್ರಲ್ಲ.
ನೋಡೋಣ.
ಸೈಜ್ ಏನೈತ್ರಿ ಇದು?
ಹ್ಞೂ,
ಸೈಜ್ ಏನೈತಿ? 26 ಸೈಜ್ ಐತಿ. 26. ಹಾಂ, ತೆಳ್ಳಗದ, ಪೂರಾ ಸ್ಲಿಮ್ ಅದ.
ತೆಳಗದ. ಹಾಂ, ನಡೀತೈತಿ.
ಇಲ್ಲ, ಕರೆಕ್ಟ್ ಕುಂಡಿರ್ತೈತಿ ನೋಡಿ. ಕರೆಕ್ಟ್ ಕುಂಡಿರ್ಲಿಲ್ಲ ಆದ್ರೆ ಅದೊಂದು ಟೆನ್ಷನ್ ಅಲ್ಲ.
ಎಕ್ಸ್ಚೇಂಜ್ ಮಾಡ್ತಾರೆ ಬಿಡ್ಸ್ರಿ.
ರೀ ಇಲ್ಲ ಅನ್ಕೋತ ಒಂದ್ ಗ್ಲಾಸ್ ನೀರ್ ಹೊಂಟಿದ್ವು ನೋಡಿ.
ಹ್ಞೂ, ಮತ್ತೆ
ಪೈಲ ಸ್ಟಾರ್ಟಿಂಗ್ ಇಂದ ನೀರ ಬಿಡುವಲ್ ಹೋಗಿದ್ದು.
ಹ್ಞೂ
ಏ ಹಿಂಗ್ಯಾಕಾಯ್ತ ಏನಕ್ಕ ನೀರ ಇಲ್ಲೇನೋ ಅಂತ ತಿಳ್ಕೊಂಡಿದ್ದಿನ.
ಹ್ಞೂ
ಸಣ್ಣಗೆ ಅವ್ ಹಂಗ ಟಿಬುಕ್ ಟಿಬುಕ್ ಬೀಳಾಕತ್ತಿ, ಎಟ್ ಬೀಳ್ತಾವ ಬೀಳತ್ತ ಇಟ್ರ ಒಂದ್ ಪೂರಾ ಒಂದ್ ಗ್ಲಾಸ್ ನೀರ್ ಹೊಂಟಿದ್ವು.
ಮತ್ತೆ ನಾವಂಗೆ ಹೇಳೇ ತೊಗೊಂಬಂದಿದ್ನಿ, ನಂಗೆ ನೀರು ಬೇಕಪ್ಪ ಅಂತಂದು, ನೀರು ಇದ್ದಿದ್ದು ಬೇಕತ್ತ.
ನಮ್ ಚಿಕ್ಕುಗ ಎಳ್ನೀರ್ ಕುಡ್ಸಾತೀನಿ. ಆಕ್ಚುಲಿ ಅದ ಇದನ್ನದ ತಗೊಂಡ್ ಕುಡ್ಸಾಕತ್ತಿದ್ನಿ ಕಾಯಿ, ಬಟ್ ಅವ್ನ್ ಜಗ್ಗಾಕ್ ಬರ್ವಾತಾಗೈತ್ ಪ್ರಾಪರ್. ಅವ ಹಿಂಗ ಬರ್ವಾಲು ನೀರ್ ಬರ್ವಾಲು ಅಂತ ಮಾಡತಾನು. ಅದಕ್ಕ ಸರಳ ಏನ್ ಮಾಡ್ನಂದ್ರ ಕಾಯಿ ಉಲ್ಟಾ ಮಾಡಿ ಅದನ್ನ ಗ್ಲಾಸ್ ಒಳಗ್ ನೀರ್ ಹಾಕೊಂಡ್ ಬಂದೀನಿ. ಅದು
ಮತ್ತು ಅದು ಪ್ಲಾಸ್ಟಿಕ್ ಒಳಗೆ ಜಗ್ಗಕ್ಕೆ ಬರಂಗಿಲ್ಲ ಸ್ರೀ, ಖರೇನ ಅದ ಸ್ಟೀಲದ, ಅದ ಸ್ಟ್ರಾ, ಸ್ಟೀಲ್ದ ಸ್ಟ್ರಾ ಆರ್ಡ್ರ್ ಹಾಕ್ತೀನಿ.
ಇಲ್ಲ ಕರೆ ಅವ್ನ್ ಸ್ಟ್ರಾಲ್ ಏನೋ ಕುಡಿಯಕ್ ಮಜಾ ಬರ್ತೈತ ಅವಂಗ. ಓಕೆ,
ಅಂದ್ರೆ ಅದ್ರಲ್ಲೇ ಕುಡಿಯೋಕೆ ಈಸಿ ಆಗ್ತೈತಿ. ಇವ ಪೈಪ್ ಭಾಳ ಸಣ್ಣ ಇರ್ತಾವ ಇವು. ನೋಡೋದು ಬಿಡಾಕತ್ತೇ ಇರಲ್ಲ ನೋಡಲ್ಲಿ, ಚಾಲೋನ ಐತೆ ಹಂಗ.
ನೋಡ, ಇದು ಡೈರೆಕ್ಟ್ ಗ್ಲಾಸ್ ಕುಡಿದ್ರು ಬರ್ತೈತಿ, ಕರೆ ಅದ್ರೊಳಗ್ ಸ್ಟ್ರಾ ಹಾಕೊಂಡ್ ಕುಡಿದು.
ಹಾಂ, ಹುಡುಗರು ಹಂಗಲ್ಲ.
ಈಗ ನಾನು ಸಾನ್ವಿದ ಸ್ವಲ್ಪ ಎಲ್ಲ ಅಭ್ಯಾಸ ತೊಗೊಳಕತ್ತೀನಿ, ಯಾಕಂದ್ರೆ ಈಗ ಸದ್ಯ ಸಾನೂನು ಫೈನಲ್ ಎಕ್ಸಾಮಿನೇಷನ್ ಸ್ಟಾರ್ಟ್ ಆಗ್ಯಾವು. ಸೊ ಆ್ಯಕ್ಚುಲಿ ಹಂಗೆ ರೆಗ್ಯುಲರ್ಲಿ ಆಕಿ ಈಗ ಟ್ಯೂಷನ್ ಹಚ್ಚೀನಿ. ಅಂದ್ರೆ ಟ್ಯೂಷನ್ ಒಳಗೆ ಹೋಗಿ ಆಕೆ ಅಭ್ಯಾಸದು ಮಾಡ್ಕೊಂಬರ್ತಾಳು. ಮತ್ತು ಟ್ಯೂಷನ್ ಟೀಚರ್ ನನಗೆ ಭಾಳ ಚಲೋ ಸಿಕ್ಕಾರು. ಸೊ ಹಿಂಗಾಗಿ ಈಗ ಸದ್ಯ ಸಾನೂಂದು ಸ್ಟಡಿ ಬಗ್ಗೆ ಅಂತ ಪರಿ ನನಗೆ ಪರ್ಸ್ನಲಿ ಜಾಸ್ತಿ ಏನೂ ಟೆನ್ಷನ್ ಇಲ್ಲ. ಸೊ ಮೊನ್ನೆ ಒಬ್ಬರು ಯಾರೋ ಕೇಳಾಕತ್ತಿದ್ರು, ಸಾನು ಈಗ ಸದ್ಯ ಯಾವ ಸ್ಟ್ಯಾಂಡರ್ಡ್ಗೆ ಹೋಗ್ತಾಳು, ಆಕಿದ ಸಿಲಾಬಸ್ ಯಾವ್ದು ಬರ್ತೈತಿ ಅಂತೆಲ್ಲ. ಸೊ ಸಾನು ಈಗ ಸದ್ಯ ಸೆಕೆಂಡ್ ಸ್ಟ್ಯಾಂಡರ್ಡ್ ಒಳಗೆ ಅದಾಳು ಮತ್ತು ಆಕಿದ CBSE syllabus ಬರ್ತೈತಿ. ಆಕಿ ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾಗ ಮನೆಯೊಳಗೆ ನಾನು ಅಭ್ಯಾಸ ತೊಗೋತಿದ್ನಿ. ಆದರೆ ಈಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಹೋಗ್ಯಾಳು ಮತ್ತು ಚೀಕು ಸಣ್ಣವದಾನು, ಮನ್ಯಾಗ ಚಂದಂಗೆ ಆಕಿಗೆ ಅಭ್ಯಾಸ ಮಾಡಿಸ್ಕೊಡಂಗಿಲ್ಲ, ಹಿಂಗಾಗಿ ಟ್ಯೂಷನ್ಗೆ ಹಾಕೀನಿ.
ಆದ್ರೆ ಎಕ್ಸಾಮಿನೇಷನ್ ಯಾವಾಗ ಯಾವಾಗ ಇರ್ತಾವಲ್ಲ, ಅದಕ್ಕಿಂತ ಎಕ್ಸಾಮಿನೇಷನ್ ಸ್ಟಾರ್ಟ್ ಆಗೋಕ್ಕಿಂತ ಒಂದು ವಾರ ಮೊದ್ಲನ ನಾನು ಪರ್ಸ್ನಲಿ ಕೂತು ಆಕಿ ಎಲ್ಲ ಚಾಪ್ಟರ್ಸ್ ಎಲ್ಲ ರಿವಿಷನ್ ಏನೇನು ಬರ್ತೈತಿ, ಏನೇನು ಬರಂಗಿಲ್ಲ, ಅದನ್ನೆಲ್ಲ ಪ್ರತಿ ಸಲ ರಿವೈಸ್ ಮಾಡಿಸ್ತೀನಿ. ಮತ್ತು ಅವ್ರ ಸ್ಕೂಲದ್ದು ನನಗೆ ಫ್ಯಾಸಿಲಿಟಿ ಒಂದು ಚಲೋ ಏನು ಅನ್ಸೈತಿ ಅಂದ್ರೆ, ಪ್ರತಿ ತಿಂಗಳು ಅವರು ಎಕ್ಸಾಮ್ ಇರ್ತಾವೆ. ಎಸ್, ಪ್ರತಿ ತಿಂಗಳು. ಸೊ ಹೀಗಾಗಿ ಪ್ರತಿ ತಿಂಗಳು ನಾನು ಆಕಿ ಜೋಡಿ ಕೂತ ಟ್ಯೂಷನ್ ಹಚ್ಚಿದ್ರೂ ಪರ್ಸ್ನಲಿ ಮತ್ತೊಮ್ಮೆ ರಿವಿಷನ್ ತೊಗೋತೀನಿ. ಸೊ ಹೀಗಾಗಿ ಸಾನುಗೆ ಎಕ್ಸಾಕ್ಟ್ಲಿ ಎಲ್ಲಿ ಪ್ರಾಬ್ಲಮ್ ಬರತೈತಿ, ಎಲ್ಲಿ ಆಕಿ ಪರ್ಫೆಕ್ಟ್ ಅದಾಳು, ಎಲ್ಲಿನೂ ಹಿಂದೆ ಅದಾಳು, ಅದು ಎಲ್ಲ ಆಗಿಂದಾಗನ ನನಗೆ ಗೊತ್ತಾಗ್ಬಿಡ್ತೈತಿ. ಸೊ ಯಾವ ವೀಕ್ ಏರಿಯಾಸ್ ಅದಾವು ಅದ್ರೊಳಗೆ ನಾನು ಆಕಿ ಜೋಡಿ ಕೂತು ಆಕಿಗೆ ಏನು ತಿಳಿಯಾಕತ್ತಿಲ್ಲ ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡಿಸಿ ಆಕಿಗೆ ತಿಳಿಸಿ ಹೇಳಕ್ಕೆ ಟ್ರೈ ಮಾಡ್ತೀನಿ. Because sometimes ಏನಾಗ್ತೈತೆ ಅಂದ್ರೆ ಟ್ಯೂಷನ್ ಒಳಗೆ, ಸ್ಕೂಲ್ ಒಳಗೆ ಟೀಚರ್ಸ್ಗೆ ಕೇಳಾಕ ಅಂಜುತ್ತಾಳಾಕಿ, ಇನ್ನು ಹೆಂಗೆ ಕೇಳೋದಪ್ಪ ಅಂತ ಹೇಳಿ. ಸೊ ಆ ಟೈಮ್ನಾಗ ನಾನು ಆಕಿಗೆ ತಿಳಿಸಿ ಹೇಳ್ತೀನಿ ಮತ್ತು ಆಕಿಗೆ ಧೈರ್ಯನೂ ಕೊಡ್ತೀನಿ. ಟೀಚರ್ಸ್ ಅಂದ್ರೆ ನಮ್ಮ ಗುರುಗಳು ಇರ್ತಾರೋ, ಅವ್ರು ನಮಗೆ ಕಲ್ಸಾಕನ ಕೂತಿರ್ತಾರೋ. ಸೊ ನಿನಗೆ ಏನೂ ಬರಲಿಲ್ಲ ಅಂದ್ರೆ ಅಂಜಬೇಡ, ಅವ್ರಿಗೆ ಕೇಳುತ್ತ ಬಾ, ಅವ್ರು ನಿನಗೆಲ್ಲನೂ ಚಂದಂಗೆ ಅಂಡರ್ಸ್ಟ್ಯಾಂಡ್ ಆಗೋಂಗೆ ಹೇಳ್ಕೊಡ್ತಾರೋ ಅಂತ. ಸೊ ಈಗ ಸಣ್ಣಂಗೆ ಸಣ್ಣಂಗೆ ಆಕಿನೂ ಧೈರ್ಯ ತೋರ್ಸಾತಾಳು, ಟೀಚರ್ ಜೊತೆ ಎಲ್ಲ ಕಮ್ಯುನಿಕೇಟ್ ಮಾಡ್ತಾಳು. ಸೊ ಫೈನಲ್ ಎಕ್ಸಾಮಿನೇಷನ್ ಎಲ್ಲಾರ್ದು ನಡೆದಿರ್ಬೋದು, ಎಲ್ಲರ ಮನೆ ಒಳಗೆ ಈಗ ಸದ್ಯ ಎಕ್ಸಾಮ್ದನ ಒಂದು ಎನ್ವೈರ್ಮೆಂಟ್, ಒಂದು ವಾತಾವರಣ ಇರ್ಬೋದು. ಸೊ ನಮ್ಗೆ ಹೆಂಗೆ ಆಗ್ತೈತಿ ಅಂದ್ರೆ ಮಕ್ಳ ಎಕ್ಸಾಮ್ ಸ್ಟಾರ್ಟ್ ಆದವು ಅಂದ್ರೆ ನಮ್ಗನ ಪೇರೆಂಟ್ಸ್ದನ ನಾವೇ ಎಕ್ಸಾಮಿಗೆ ಕೂತೀವೇನೋ ಅನ್ನೋರ್ ಪರಿ ಟೆನ್ಷನ್ ಬಂದ್ಬಿಡ್ತೈತಿ. ಸೊ <clears throat> ನಾನು ಆ್ಯಕ್ಚುಲಿ ಭಾಳ ಸ್ಟುಡಿಯಸ್ ಇದ್ನಿ. ನನಗೂ ಅಭ್ಯಾಸ ಅಂದ್ರೆ ಭಾಳ ಅಂದ್ರೆ ಭಾಳ ಪ್ರೀತಿ. ಈಗಾದರೂ ನನಗೆ ಯಾರೇ ಏನಾರು ಓದಕ್ಕೆ ಕೊಟ್ರೆ ನಾ ಭಾಳ ಪ್ರೀತಿಲೆ ಓದ್ತೀನಿ. ಸೊ ಹೀಗಾಗಿ ನನಗೆ ಅಭ್ಯಾಸ ತೊಗೊಳೋದು ಅಷ್ಟೇ ಲೈಕ್ ಆಗ್ತೈತಿ. ಸೊ ಹಿಂಗಾಗಿ ನಾನು ಸಾನೊಂದು ಅಭ್ಯಾಸನ ತೊಗೋತಿರ್ತೀನಿ ಮತ್ತು ನಮ್ಮ ಸಾನುಗೂ ಅಭ್ಯಾಸ ಮಾಡೋದು ಸೇರ್ತೈತಿ. ಸೊ ಹಿಂಗಾಗಿ ಅಂಥ ಪರಿ ನನಗೆ ಎಕ್ಸಾಮಿನೇಷನ್ ಒಳಗದು ಭಾಳ ಜಾಸ್ತಿ ಟೆನ್ಷನ್ ಬರಂಗಿಲ್ಲ. Because ಸಾನು ರೆಗ್ಯುಲರ್ಲಿ ತಂದೆಲ್ಲ ಹೋಮ್ವರ್ಕ್ ಎಲ್ಲ ಕರೆಕ್ಟಾಗಿನ ಮಾಡ್ತಾಳು ಮತ್ತು ಆಕಿದ ಗ್ರೋತ್ನು ಚಲೋ ಐತಿ. ಬಟ್ ಭಾಳ ಸಲ ಹಿಂಗೆ ಆಗ್ತೈತಿ ನಮಗೆ, ಅಂದ್ರೆ ನಾವು ಇಷ್ಟು ಟೆನ್ಷನ್ ತೊಗೊಂಡ್ಬಿಡ್ತೀವಲ್ಲ, ಮಕ್ಕಳದ ಮಾರ್ಕ್ಸ್ ಆಗಿರ್ಬೋದು ಅಥವಾ ಮಕ್ಳಿಗೆ ಏನಾದರೂ ಬರುವಾತಂದ್ರೆ ಇದು ಹೆಂಗೆ ಇದು ಹೆಂಗೆ ಇದು ಹೆಂಗೆ ಅನ್ನೋರ್ಗತ್ಲೆ 24 ತಾಸು ಬರೀ ಅದ್ರದನ ವಿಚಾರ ಮಾಡ್ತೀವಿ. ಸೊ ನಂದೇನಪ್ಪ ಒಂದು ಥಾಟ್ ಪ್ರೊಸೆಸ್ ಅಂದ್ರೆ, ಇಷ್ಟು ನಾವು ಟೆನ್ಷನ್ ತೊಗೊಳೋದು ಬೇಡ. ನಮ್ಮ ಮಕ್ಕಳಿಗೆ ಎಲ್ಲವ್ರು ವೀಕ್ ಅದಾರು, ಎಲ್ಲವ್ರಿಗೇನು ಬರಾಕತ್ತಿಲ್ಲ, ಅದನ್ನು ನಾವು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಅದು ಯಾಕೆ ಬರಾಕತ್ತಿಲ್ಲ, ಏನು ತಿಳಿಯಾಕತ್ತಿಲ್ಲ, ಅದ್ರ ಬಗ್ಗೆ ತಿಳುವಳಿಕೆ ಹೇಳಿ ಅದನ್ನು ಪ್ರಾಬ್ಲಮ್ ನಾವು ಸಾಲ್ವ್ ಮಾಡೋಕೆ ಅವ್ರಿಗೆ ಹೆಲ್ಪ್ ಮಾಡೋನು, ರಾದರ್ ಭಾಳ ಟೆನ್ಷನ್ ತೊಗೊಂಡು ಹೆಂಗೆ ಏನು ಅಂತ ಅನ್ನೋದ್ಕಿಂತ. ಸೊ ಆ ರೀತಿ ಮಾಡೋದ್ರಿಂದ ಮಕ್ಕಳು ನಮ್ಮ ಜೊತೆ ಫ್ರೆಂಡ್ಲಿ ಆಗ್ತಾರೆ ಮತ್ತು ಅವ್ರಿಗೇನು ಗೊತ್ತಾಗ್ತೈತಿ ನಮಗೇನಾದರೂ ಪ್ರಾಬ್ಲಮ್ ಇದ್ದಾಗ ನಮ್ಮ ಮಮ್ಮಿ ಪಪ್ಪ ನಮಗೆ ಹೆಲ್ಪ್ ಮಾಡ್ತಾರೆ. ಸೊ ಅವರೂ ಒಂಥರ ಮೈಂಡ್ ಅವ್ರದ್ದು ಸ್ಟ್ರೆಸ್ ಫ್ರೀ ಆಗ್ತೈತಿ. Because exam ಒಳಗೆ ಭಾಳ ಸಲ ನಾನು ನೋಡೀನಿ, ಭಾಳ ಸ್ಟ್ರೆಸ್ ಎನ್ವೈರ್ಮೆಂಟ್ ಮಾಡೋದ್ರಿಂದನೂ ಮಕ್ಕಳಿಗೆ ಇನ್ನಷ್ಟು ಜಾಸ್ತಿನ ಟೆನ್ಷನ್ ಬಂದುಬಿಡ್ತೈತಿ, ಇನ್ನಷ್ಟು ಜಾಸ್ತಿ ಪ್ರೆಷರ್ ಫೀಲ್ ಆಗ್ತೈತಿ. ಸೊ ಆ ರೀತಿ ಮಾಡಬಾರ್ದು ಅಂತ ನನಗೆ ಅನಿಸ್ತೈತಿ. ಎಷ್ಟಾಗ್ತೈತಿ ಅಷ್ಟು ರೆಗ್ಯುಲರ್ ಡೇಸ್ ಹೆಂಗಿರ್ತಾವೆ ಹಂಗನ ಫ್ರೀ ವಾತಾವರಣ,
ಒಂದು ನಾರ್ಮಲ್ ಎನ್ವೈರ್ಮೆಂಟನ್ನು ನಾವು ಇಡೋಕೆ ಟ್ರೈ ಮಾಡಬೇಕು. ಆಮೇಲೆ ಸೆಕೆಂಡ್ ಥಿಂಗ್ ಅಂದ್ರೆ ಟೆನ್ಷನ್ ತೊಗೊಳಕ್ಕಿಂತ ಅದ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳೋದು ಯಾವಾಗಲೂ ಬೆಟರ್ ಅಂತ ನನಗೆ ಅನಿಸ್ತೈತಿ. ನಾನಂತೂ ಹಂಗೆ ಮಾಡ್ತೀನಿ. ನಂಗೆ ಯಾವುದಾದ್ರೂ ಪಾರ್ಟ್ ಒಳಗೆ ಸಾನು ಹಿಂದೆ ಅದಾಳು, ವೀಕ್ ಅದಾಳು, ಆಕಿಗೆ ತಿಳಿವಾತು ಅಂತಂದಾಗ ನಾನು ಪರ್ಸ್ನಲಿ ಆಕಿ ಜೋಡಿ ಕೂತು ಮಾತಾಡಿ ಇದನ್ನು ಮಾಡ್ತೀನಿ. ಡೈರೆಕ್ಟ್ ಹಿಂಗೆ ಅದು ಬರಂಗಿಲ್ಲ ನಿನಗೆ, ಇದು ಬರಂಗಿಲ್ಲ, ಇದು ನಿಂಗೆ ತಿಳಿಯಂಗಿಲ್ಲ, ಅದು ನಿಂಗೆ ತಿಳಿಯಂಗಿಲ್ಲ, ಎಷ್ಟು ಸಲ ನಿಂಗೆ ಹೇಳೋದು, ಈ ರೀತಿ ಏನೂ ನಾನು ಬೈಯಕ್ಕೆ ಹೋಗಂಗಿಲ್ಲ. ಸೊ ಆರಾಮ್ಸೆ ಓಕೆ, ನೀ ನನಗೆ ಹೇಳಿ, ನಿನಗೆ ಫಸ್ಟ್ ಏನು ಅಂಡರ್ಸ್ಟ್ಯಾಂಡ್ ಆಯಿತು ಅಂತ ಈ ರೀತಿ ಎಲ್ಲ ಕೇಳ್ಕೊಂಡು, ಅದು ಕರೆಕ್ಟ್ ಇತ್ತಂದ್ರೆ ಓಕೆ, ಕರೆಕ್ಟ್ ಇರಲಿಲ್ಲ ಅಂದ್ರೆ ಅದು ಹಿಂಗಿಲ್ಲ ಹಿಂಗೆ ಬರ್ತೈತಿ ಅಂತ ಹೇಳಿ ಅದನ್ನು ಕೂತು ಪ್ರಾಕ್ಟೀಸ್ ಮಾಡಿಸಿ ಈ ರೀತಿ ಎಲ್ಲ ಮಾಡಿಸಿರ್ತೀನಿ. And obviously credit goes to school teachers and tuition teachers, because ಭಾಳ ಅಂದ್ರೆ ಭಾಳ ಚಲೋ ಅದಾರು ಇಬ್ಬರು ಟೀಚರ್ಸ್. ಅವರೂ ಎಲ್ಲ ಚಂದಂಗೆ ಭಾಳ ಚಂದ ಅಂಡರ್ಸ್ಟ್ಯಾಂಡ್ ಆಗೋಂಗೆ ಹೇಳ್ಕೊಡ್ತಾರು. ಸೊ ಇಷ್ಟೆಲ್ಲ ಯಾಕೆ ಹೇಳಾಕತ್ತೀನಿ ಅಂದರೆ, ಈಗ ಸದ್ಯ ಎಕ್ಸಾಮದ ಒಂದು ಪೀರಿಯಡ್ ನಡ್ದೈತಿ, ಎಲ್ಲ ಪೇರೆಂಟ್ಸ್ ನಾವು ಸೇಮ್ ಸಿಚುವೇಶನ್ ಒಳಗೆ ಇರ್ತೀವಿ. ಹೀಗಾಗಿ ನಾನು ಶೇರ್ ಮಾಡಾಕತ್ತೀನಿ. Because ಈಗ ಏನಾಗೈತಿ ಅಂದ್ರೆ, ನಮ್ಮ ಮಕ್ಕಳು ಎದ್ರೊಳಗೆ ಹುಷಾರದಾರು, ನಮ್ಮ ಮಕ್ಕಳಿಗೆ ಯಾವುದು ಜಾಸ್ತಿ ಲೈಕ್ ಆಗ್ತೈತಿ, ಎದ್ರೊಳಗೆ ಅವ್ರು ಟ್ಯಾಲೆಂಟೆಡ್ ಅದಾರು ಅನ್ನೋದು ಥಿಂಕ್ ಮಾಡೋದ್ಕಿಂತ ಭಾಳಷ್ಟು ಪೇರೆಂಟ್ಸ್ ಮತ್ತೊಬ್ರು ಹುಡುಗರ ಜೊತೆ ಕಂಪೇರ್ ಮಾಡೋದ್ರೊಳಗನ ಭಾಳ ಜಾಸ್ತಿ ಟೆನ್ಷನ್ ತೊಗೋತಾರೋ ಅಂತ ನಂಗೆ ಅನಿಸ್ತೈತಿ. ಅಂದ್ರೆ ಅವನಿಗೆ ನೋಡು ಎಷ್ಟು ಮಾರ್ಕ್ಸ್ ಬಿದ್ದು, ಈಕಿ ನೋಡು ಎಷ್ಟು ಶಾಣೆ ಅದಾಳು, ಆಕಿಗೆ ನೋಡು ಏನೇನು ಬರ್ತೈತಿ, ನಿನಗೆ ನೋಡು ಅಂತ ಈ ರೀತಿ ಬಹಳಷ್ಟು ಸಲ ನಾವು ನಮ್ಮ ಮಕ್ಕಳಿಗೆ ಡಿಮೋಟಿವೇಟ್ ಮಾಡ್ತೀವಿ ಅಂತ ನನಗೆ ಅನಿಸ್ತೈತಿ. ಸೊ ಆ ರೀತಿ ಮಾಡೋದು ಬೇಡ ಅಂತ ನನ್ನ ಥಾಟ್ ಪ್ರೊಸೆಸ್. Because every ಮಗು ಏನೈತಲ್ಲ ಅದು ಸ್ಪೆಷಲ್ ಐತಿ, ಯುನೀಕ್ ಐತಿ. ಮತ್ತು ಎಲ್ಲರೂ ಏನು ಅಗ್ದಿ ಸ್ಟಡಿ ಒಳಗನ ಶಾಣೆ ಇರಬೇಕು ಅಂತ ಏನು ರೂಲ್ ಇಲ್ಲ. ಅವ್ರ ಸ್ಟಡಿ ಒಳಗೆ ಒಂದು ಸ್ವಲ್ಪ ಓಕೆ ಓಕೆ ಆ್ಯಾವ್ರೇಜ್ ಇದ್ರೂ ಬೇರೆ ಏನಾರು ಸಿಂಗಿಂಗ್ ಆಗಿರ್ಬೋದು, ಡ್ಯಾನ್ಸಿಂಗ್ ಆಗಿರ್ಬೋದು, ಡ್ರಾಯಿಂಗ್ ಆಗಿರ್ಬೋದು, ಈ ರೀತಿ ಏನಾದರೂ ಬೇರೆ ಸ್ಕಿಲ್ ಒಳಗೆ ಅವರು ಟ್ಯಾಲೆಂಟೆಡ್ ಇರ್ತಾರೆ. ಸೊ ನಮ್ಮದು ಆ್ಯಸ್ ಅ ಪೇರೆಂಟ್ಸ್ ಏನಪ್ಪ ರೆಸ್ಪಾನ್ಸಿಬಿಲಿಟಿ ಅಂದ್ರೆ, ನಮ್ಮ ಮಕ್ಕಳು ಎದ್ರೊಳಗೆ ಜಾಸ್ತಿ ಟ್ಯಾಲೆಂಟೆಡ್ ಅದಾರು ಮತ್ತು ಯಾವ ಏರಿಯಾ ಅವ್ರಿಗೆ ಜಾಸ್ತಿ ಲೈಕ್ ಆಗ್ತೈತಿ ಅಂದ್ರೆ ವಿದೌಟ್ ಬೋರ್, ಒಟ್ಟು ಬೋರ್ ಆಗಲ್ದವ್ರು ಯಾವ ಏರಿಯಾ ಒಳಗೆ ಜಾಸ್ತಿ ಚೆಂದಂಗೆ ವರ್ಕ್ ಮಾಡ್ತಾರೋ ಅದನ್ನು ಗುರ್ತು ಹಿಡಿದು ಅದ್ರೊಳಗೆ ಅವ್ರಿಗೆ ಇಂಟ್ರೆಸ್ಟ್ ಇತ್ತಂದ್ರೆ ಅದ್ರೊಳಗೆ ಸ್ಕೋಪ್ ಕೊಟ್ಟು ನಾವು ಅವ್ರನ್ನ ಮುಂದೆ ತರಬೇಕು ಅಂತ ನನಗೆ ಅನಿಸ್ತೈತಿ. ಅದು ಏನೂ ಇರ್ಬೋದು, ಸ್ಟಡಿನ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಡ್ಯಾನ್ಸಿಂಗ್ ಆಗಿರ್ಬೋದು, ಡ್ರಾಯಿಂಗ್ ಆಗಿರ್ಬೋದು. ಈಗಂತೂ ಈಗ ಸದ್ಯ ಏನು ಜಗತ್ತು ನಡೆದೈತಲ್ಲ, n number of opportunities, yes literally n number of opportunities. ಅಪಾರ್ಚುನಿಟೀಸ್ಗೆ, ಸ್ಕಿಲ್ಸ್ಗೆ, ಟ್ಯಾಲೆಂಟ್ಗೆ ಏನೂ ಕಮ್ಮಿ ಇಲ್ಲ. ಏನೂ ಸ್ವಲ್ಪನೂ ಟ್ಯಾಲೆಂಟ್ ಇತ್ತಂದ್ರೆ ಅದಕ್ಕೆ ಭರ್ಪೂರ್ ಅಂದ್ರೆ ಭರ್ಪೂರ್ ಸ್ಕೋಪ್ ಐತಿ. ಸೊ ಹೀಗಾಗಿ ನಾವು ನಮ್ಮ ಮಕ್ಕಳಿಗೆ ಪ್ರೆಷರ್ ಮಾಡೋದಕ್ಕಿಂತ ಅವರು ಎದ್ರೊಳಗೆ ಇಂಟ್ರೆಸ್ಟೆಡ್ ಅದಾರು, ಎದ್ರೊಳಗೆ ಅವ್ರು ಮುಂದೆ ಹೋಗ್ಬೇಕು ಅನ್ನತ್ತಾರೋ ಅದನ್ನು ಗುರ್ತು ಹಿಡ್ದು ಈಗಿಂದನ ಅಂದ್ರೆ ಸಣ್ಣಾಗಿರ್ತಾಗಿಂದನ ನಾವು ಒಂದು ಸ್ಕೋಪ್ ಕೊಟ್ವಿ ಅಂದ್ರೆ ಮುಂದೆ ಅವ್ರ ಭವಿಷ್ಯ ಭಾಳ ಚಲೋ ಆಗ್ತೈತಿ. ಮತ್ತು ಅವರೂ ನಮ್ಮ ಜೊತೆ ಆ್ಯಸ್ ಅ ಫ್ರೆಂಡ್ಸ್ ಚಂದಂಗಿ ಇರ್ತಾರೆ. ಮನೆ ಒಳಗೂ ಒಂದು ಫ್ರೀ ಎನ್ವೈರ್ಮೆಂಟ್ ಇರ್ತೈತಿ, ಯಾವುದೋ ಪ್ರೆಷರ್, ಯಾವುದೋ ಒಂಥರ ಸ್ಟ್ರೆಸ್ಫುಲ್ ಎನ್ವೈರ್ಮೆಂಟ್ ಇರಂಗಿಲ್ಲ. ಸೊ ಈ ರೀತಿ ನಂದು ಥಿಂಕಿಂಗ್ ಐತಿ. ನಾನು ವಿನಯವರು ಇದನ್ನು ಎಲ್ಲ ಸಾನು ಮತ್ತು ಚೀಕುಗೆ ಫಾಲೋ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ನಿಮ್ಮದು I think so ನನಗನ್ಸೋ ಮಟ್ಟಿಗೆ ಇದೇ ರೀತಿ ಥಿಂಕಿಂಗ್ ಇರ್ಬೋದು. ನಿಮ್ದೇನು ಥಿಂಕಿಂಗ್ ಐತಿ ಇದ್ರ ಮೇಲೆ ಅದನ್ನು ನನಗೆ ಖಂಡಿತ ಕಾಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಸೊ ಈಗ ನಾನು ಸಾನುಂದೆ ಅಭ್ಯಾಸ ತಗೋತನ ನಿಮ್ಮ ಜೊತೆ ಇಷ್ಟೊಂದೆಲ್ಲ ಮಾತಾಡೀನಿ. I hope so ನಿಮಗೆ ನನ್ನ ಥಾಟ್ಸ್ ಇಷ್ಟ ಆಗ್ಯಾವ ಅಂತ ಅನ್ಕೋತೀನಿ. ಈ ವ್ಲಾಗನ್ನು ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಮತ್ತು ಯಾರೆಲ್ಲ ಎಕ್ಸಾಮ್ಸ್ ನಡೆದವು ಎಲ್ಲರಿಗೂ ಆಲ್ the best ಅಂತ ಹೇಳ್ತೀನಿ. ಸೊ ಚಲೋ, ಬಾಯ್ ಬಾಯ್.